ಅಮ್ಮ, ಗಂಟ್ಲು ಎಲ್ಲ ಕಿಚ್ ಕಿಚ್ ಆಗ್ತೈತೆ, ಕೈ ಸಾಂಬಾರ್ ಮಾಡ್ಕೊಡ್ತೀಯಾ ಪ್ಲೀಸ್? ಅವತ್ತು ಮಾಡಿದಂಗೆ ಮಾಡ್ಕೊಡು ಪ್ಲೀಸ್.
ಕೈ ರಸನ ಚಿನ್ನಮ್ಮ, ಇವತ್ತು ಶೀತ, ಕೆಮ್ಮು, ಜ್ವರ, ಬಾಯೆಲ್ಲ ಕೆಟ್ಟೋದಾಗ ತುಂಬ ರುಚಿಕರವಾಗಿರುತ್ತೆ. ಈ ಒಂದೇ ನಿಮಿಷದಲ್ಲಿ ಮಾಡುವ ಕೈ ರಸವನ್ನು ಹೇಗೆ ಮಾಡೋದು ಅಂತ ನೋಡು. ಕಾಳುಮೆಣಸು ಸ್ವಲ್ಪ, ಜೀರಿಗೆ, ಬೆಳ್ಳುಳ್ಳಿ ಸ್ವಲ್ಪ, ಒಂದು ಬಿಳೆ ಗಾತ್ರದ ಬೆಲ್ಲ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದನ್ನೆಲ್ಲ ಕುಟ್ಟೋ ಕಲ್ಲಿಗೆ ಹಾಕಿ ಕುಟ್ಕೊಂಬಿಡೋಣ. ಮೊದಲಿಗೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕರಿಬೇವು ಸೊಪ್ಪು ತೊಗೊಂಡಿರುವ ಎಲ್ಲ ಪದಾರ್ಥಗಳನ್ನು ಕುಟ್ಟೋ ಕಲ್ಲಿಗೆ ಹಾಕಿ ಕುಟ್ಕೊಂಡ್ಬಿಡೋಣ. ಬೆಲ್ಲ ಹಾಕಿದರೆ ರುಚಿ ಇರುತ್ತೆ. ಒಂದು ಬಿಲ್ಲೆ ಗಾತ್ರದ ಬೆಲ್ಲ, ಹುಣಸೆಹಣ್ಣು ಪ್ರತಿಯೊಂದನ್ನು ಸೇರಿಸ್ಕೊಂಡು ಈ ರೀತಿ ತರಿ ತರಿಯಾಗಿ ಇದನ್ನು ಪೇಸ್ಟ್ ರೀತಿ ರೆಡಿ ಮಾಡ್ಕೊಳ್ಬೇಕು. ನಾವು ಇದನ್ನು ಯಾವುದೇ ಆದರೂ ಮಿಕ್ಸಿಲಿ ರುಬ್ಬೋದು. ಮಿಕ್ಸಿಲಿ ಮಾಡೋದಕ್ಕಿಂತ ಈ ರೀತಿ ತಕ್ಷಣದಲ್ಲಿ ನಾವು ಈ ರೀತಿ ಫ್ರೆಶ್ಶಾಗಿ ಪೇಸ್ಟ್ ಮಾಡಿ ಹಾಕೋದಿದೆಯಲ್ಲ, ಆ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಈಗ ನೋಡಿ, ಇದು ರೆಡಿ ಇದೆ. ಈಗ ಸ್ಪೂನಿಂದ ಇದನ್ನು ನೀಟಾಗಿ ತಕ್ಕೊಂಬಿಡೋಣ. ಇದನ್ನು ಕುದಿಸುವುದು ಬೇಡ, ಒಗ್ಗರಣೆ ಬೇಡ, ಏನೂ ಬೇಡ. ಒಂದು 2 ಅಥವಾ 1 ನಿಮಿಷ ಸಾಕಾಗುತ್ತೆ. ಈಗ ಒಂದು ಬೌಲಲ್ಲಿ ನೀರು ಹಾಕಿದ್ದೀನಿ. 2 ಗ್ಲಾಸ್ ನೀರು ಹಾಕಿ ಈ ಒಂದು ಪೇಸ್ಟನ್ನು ಹಾಕಿ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕು. ಹಾಕಿರುವ ಕೊತ್ತಂಬರಿ ಸೊಪ್ಪಿನ ಒಂದು ಸ್ವಲ್ಪ ದಂಟು ಸಿಗುತ್ತೆ, ಆ ದಂಟನ್ನು ನೀವು ತೆಗೆದಾಕ್ಬಿಡಬೇಕು. ಈ ರೀತಿ ಕಿವುಚಿ ಕಿವುಚಿ ಚೆನ್ನಾಗಿ. ನಿಮಗಿದಕ್ಕೆ ಬೇಕಂದರೆ ಈರುಳ್ಳಿ ಕೂಡ ಸೇರಿಸ್ಕೊಳ್ಬೋದು. ನೋಡಿ, ಇಲ್ಲಿ ನಮ್ಮ ಕೈ ತಂಬಳಿ ರೆಡಿ ಆಯಿತು. ಒಣಮೆಣಸಿನ್ಕಾಯಲ್ಲಿ ಕೂಡ ಮಾಡ್ಬೋದು ಅಥವಾ ಹಸಿ ಮೆಣಸಿನ ಕೂಡ ಇದಕ್ಕೆ ಬಳಸ್ಬೋದು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡ್ರೆ ಬಾಯಿ ಕೆಟ್ಟೋದಾಗ, ಜ್ವರ ಬಂದಾಗ ಗಂಟ್ಲಿಗೆ ತುಂಬ ಚೆನ್ನಾಗಿ ಹಿತ ಆಗುತ್ತೆ. ಬರೀ ಒಂದು ಸೌಟು ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಮಸ್ತಾಗುತ್ತೆ ಸ್ನೇಹಿತರೆ. ಸಾಂಬಾರು ಏನಾದರೂ ಖಾಲಿ ಆದಾಗ, ದಿಢೀರನೆ ಏನಾದರೂ ಸಾಂಬಾರು ಮಾಡಬೇಕಂದಾಗ ಈ ಒಂದು ರಸನ ನೀವು ಟ್ರೈ ಮಾಡ್ಬೋದು. ಈಗ ನೋಡಿ, ಒಂದು ಚಿಕ್ಕ ತಟ್ಟೆಯಲ್ಲಿ ಬಾಳೆ ಎಲೆ ಜೊತೆಗೆ ಒಂದು ಸ್ವಲ್ಪ ರೈಸನ್ನು ಹಾಕಿದ್ದೀನಿ. ಈ ರೈಸ್ ಜೊತೆಗೆ ಈ ಒಂದು ರಸವನ್ನು ಹಾಕ್ಕೊಂಡು ತಿಂತಾ ಇದ್ದರೆ ಮಸ್ತಾಗಿರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ತೋರಿಸಿರುವ ರಸಂ ರೆಸಿಪಿ ತುಂಬ ಚೆನ್ನಾಗಿತ್ತು, ತುಂಬ ಸಿಂಪಲ್ ಆಗಿತ್ತು. ಹಾಗೆ ಈ ಒಂದು ರಸಂ ರೆಸಿಪಿ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ತಡ ಯಾಕೆ ಮಾಡ್ತೀರಾ, ಇಂದೇ ಈ ಒಂದು ರಸ ರೆಸಿಪಿನ ಟ್ರೈ ಮಾಡಿ. ಬ್ಯಾಚುಲರ್ಗಂತೂ ಮಸ್ತಾಗಿರುತ್ತೆ ಈ ರೆಸಿಪಿ. ಯಾಕಂದರೆ ಕಾಯಿಸೋದು ಬೇಡ, ರುಬ್ಬುವುದು ಬೇಡ, ದಿಢೀರನೆ ಆಗುವಂತಹ ರಸಂ ರೆಸಿಪಿ ಅಂತಲೇ ಹೇಳ್ಬೋದು.
ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.